ತಪ್ಪನ್ನ ಯಾವುದೋ ಒಂದು ವ್ಯಕ್ತಿ ಮಾಡಿರ್ತಾನೆ, ಆದ್ರೆ ಆ ತಪ್ಪು ಕೆಲಸವನ್ನ ಮಾಡಲು ಆತ ಬಳಸಿದಂತಹ ಮೊಬೈಲ್ ನಂಬರ್ ಇನ್ನೊಂದು ವ್ಯಕ್ತಿಯ ಮೊಬೈಲ್ ನಂಬರ್ ಆಗಿದ್ರಿಂದ ಅಥವಾ ಆತನ ಹೆಸರಿನಲ್ಲಿ ತೆಗೆದುಕೊಂಡಿರುವಂತಹ ಮೊಬೈಲ್ ನಂಬರ್ ಆಗಿರೋದ್ರಿಂದ ಆತನ ಮೇಲೇನೆ ಅನುಮಾನ ಬರತ್ತೆ. ನಿಜವಾದ ಕ್ರಿಮಿನಲ್ ಅಥವಾ ನಿಜವಾದ ತಪ್ಪನ್ನ ಮಾಡಿದಂತಹ ವ್ಯಕ್ತಿಯ ಮೇಲೆ ಮೊದಲು ಅನುಮಾನ ಬರೋದಿಲ್ಲ. ಸೊ ಹೀಗಾಗಿನೇ ಮೊದಲು ಸಿಕ್ಕಾಕೊಳ್ಳೋದು ಯಾವುದೇ ರೀತಿಯಾಗಿ ತಪ್ಪು ಮಾಡದೇ ಇರುವಂತಹ ಒಂದು ವ್ಯಕ್ತಿ. ಈ ಒಂದು ವ್ಯಕ್ತಿಗೆ ತನ್ನ ಹೆಸರಿನಲ್ಲಿ ಯಾರೋ ಸಿಮ್ ಅನ್ನ ತಗೊಂಡಿದ್ದಾರೆ ಅನ್ನುವಂತಹ ಸಣ್ಣ ವಿಷಯ ಕೂಡ ಆತನಿಗೆ ಗೊತ್ತಿರೋದಿಲ್ಲ. ಸೊ ಹೀಗಾಗಿನೇ ಆತ ಕಷ್ಟಕ್ಕೆ ಸಿಲುಕಬೇಕಾದಂತಹ ಒಂದು ಪರಿಸ್ಥಿತಿಗಳು ಬಂದಿರೋದನ್ನ ನೀವು ಈಗಾಗಲೇ ನೋಡಿರಬಹುದು ಅಥವಾ ಕೇಳಿರಬಹುದು. ಸೊ ಈ ರೀತಿಯಾಗಿ ಆಗ್ಬಾರ್ದು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ತಮ್ಮ ಹೆಸರಿನಲ್ಲಿ ಯಾವೆಲ್ಲ ಸಿಮ್ ಕಾರ್ಡ್ಗಳು ಆಕ್ಟಿವ್ ಆಗಿದಾವೆ ಅಥವಾ ಯಾವೆಲ್ಲ SIM card ಗಳನ್ನ ತಗೊಂಡಿದ್ದಾರೆ ಅಂತ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಹಾಗೇನೆ ಅದರಲ್ಲಿ ಯಾವ್ದಾದ್ರು ನಿಮ್ಗೆ ಗೊತ್ತಿಲ್ದಿರುವಂತಹ ನಂಬರ್ ಆಕ್ಟಿವ್ ಆಗಿದೆ ನಿಮ್ಮ ಹೆಸರಿನಲ್ಲಿ ಅನ್ನೋದಾದ್ರೆ ಆ ನಂಬರ್ ಅನ್ನ ತಕ್ಷಣ ಡಿಆಕ್ಟಿವೇಟ್ ಮಾಡೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹೀಗಾಗಿನೇ ಈ ಒಂದು ಪ್ರೊಸೀಜರ್ ಅನ್ನ ಹೇಗ್ ಮಾಡೋದು, ಅದು ಕೂಡ ನಿಮ್ಮ ಮೊಬೈಲ್ ಅಲ್ಲೇನೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಂಪಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಅದರಿಂದಾಗಿನೇ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ, ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋ. ಸೊ ಹೀಗಾಗಿನೇ ವಿಡಿಯೋನ ಪೂರ್ತಿಯಾಗಿ ನೋಡೋದರ ಜೊತೆಗೆ ಈ ವಿಡಿಯೋನ ನಿಮ್ಮ ಪ್ರತಿಯೊಂದು ಫ್ರೆಂಡ್ ಹಾಗೇನೆ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಇವಾಗ ನೇರವಾಗಿ ವಿಷಯಕ್ಕೆ ಬರೋಣ. ಇದನ್ನ ನೀವು ಮೊಬೈಲ್ ಅಲ್ಲೂ ಕೂಡ ಮಾಡಬಹುದು ಅಥವಾ ನಿಮ್ಮ ಹತ್ರ ಪಿ ಸಿ ಅಥವಾ ಲ್ಯಾಪ್ಟಾಪ್ ಇದ್ರೆ ಅದರಲ್ಲೂ ಕೂಡ ಮಾಡಬಹುದು. ನಾನಿಲ್ಲಿ ಲ್ಯಾಪ್ಟಾಪ್ ಅನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಸ್ಕ್ರೀನ್ ದೊಡ್ಡದಾಗಿರೋದ್ರಿಂದ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಅದರಿಂದಾಗಿ ಸೊ ಮೊದಲನೇದಾಗಿ ಗೂಗಲ್ಗೆ ಬಂದು ಇಲ್ಲಿ ನೀವು ಸರ್ಚ್ ಮಾಡಬೇಕಾಗಿರೋದು T A F C O P ಈ ರೀತಿಯಾಗಿ ಸರ್ಚ್ ಮಾಡಿ. ಅವಾಗ ಮೊದಲನೇ ವೆಬ್ಸೈಟ್ ಬರುತ್ತೆ. ಈ ಒಂದು ವೆಬ್ಸೈಟ್ ಇದು ಗವರ್ಮೆಂಟ್ ಅವರ ವೆಬ್ಸೈಟ್ ಆಗಿದೆ. ಈ ಒಂದು ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಈ ಒಂದು ವೆಬ್ಸೈಟ್ ಮೇಲೆ ಇವಾಗ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿಯಾಗಿ ಓಪನ್ ಆಗುತ್ತೆ. ನೀವೇ ಇಲ್ಲಿ ನೋಡ್ತಾ ಇರಬಹುದು, ನಿಮ್ಮ ಹೆಸರಿನಲ್ಲಿರುವಂತಹ ಮೊಬೈಲ್ ಕನೆಕ್ಷನ್ ಗಳನ್ನ ತಿಳ್ಕೊಳ್ಳಿ ಅಂತ ಇದೆ. ಸೊ ಇದನ್ನ ನೀವು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಸ್ಕ್ರೋಲ್ ಮಾಡಿ, ಇಲ್ಲಿ ಟೆನ್ ಡಿಜಿಟ್ ಮೊಬೈಲ್ ನಂಬರ್ ಅಂತ ಬರುತ್ತೆ. ಇಲ್ಲಿ ನೀವು ಯಾವ ಮೊಬೈಲ್ ನಂಬರ್ ಅನ್ನ ಎಂಟ್ರಿ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ aadhar card ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಅನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ನಾನು ಇವಾಗ ಕ್ವಿಕ್ ಆಗಿ ಅದನ್ನ ಎಂಟ್ರಿ ಮಾಡ್ಕೊಳ್ತೀನಿ. ಓಕೆ, ಮೊಬೈಲ್ ನಂಬರ್ ಅನ್ನ ಎಂಟ್ರಿ ಮಾಡಿ ಆಯ್ತು. ನೆಕ್ಸ್ಟ್ ಇಲ್ಲೊಂದು ಕ್ಯಾಪ್ಚಾ ಬಂದಿರುತ್ತೆ. ಈ ಕ್ಯಾಪ್ಚಾನ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗಿರತ್ತೆ. ಸೊ ಅಲ್ಲಿ ಹೇಗಿದೆಯೋ ಅದೇ ರೀತಿಯಾಗಿ ಎಂಟ್ರಿ ಮಾಡಿ. ನಾನಿವಾಗ ಕ್ವಿಕ್ ಆಗಿ ಅದನ್ನ ಎಂಟ್ರಿ ಮಾಡ್ಕೊಳ್ತೀನಿ. ನಂತರ ವ್ಯಾಲಿಡೇಟ್ ಕ್ಯಾಪ್ಚಾ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಸಕ್ಸಸ್ ಅಂತ ಬಂದಿದೆ. ಒ ಟಿ ಪಿ ಸೆಂಟ್ ಅಂತ ಇರುತ್ತೆ. ಈ ಒ ಟಿ ಪಿ ನೀವು ಎಂಟ್ರಿ ಮಾಡಿರುವಂತಹ ಮೊಬೈಲ್ ನಂಬರ್ಗೆ ಬರುತ್ತೆ. ಆ ಮೊಬೈಲ್ ನಂಬರ್ಗೆ ಬಂದಿರುವಂತಹ ಒ ಟಿ ಪಿನ ಇಲ್ಲಿ ನೀವು ಎಂಟ್ರಿ ಮಾಡಬೇಕು. ಸೊ ಇವಾಗ ಒ ಟಿ ಪಿ ಬಂದಿರುತ್ತೆ, ಆ ಒಂದು ಒ ಟಿ ಪಿನ ಎಂಟ್ರಿ ಮಾಡ್ಕೊಳ್ತೀನಿ. ನಾನು ಇವಾಗ ಕ್ವಿಕ್ ಆಗಿ ಒ ಟಿ ಪಿನ ಎಂಟ್ರಿ ಮಾಡ್ಕೊಂಡಿದ್ದೀನಿ. ಮತ್ತೆ ಇಲ್ಲಿ ಲಾಗಿನ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸ್ವಲ್ಪ ಹೊತ್ತು ಈ ಪೇಜ್ ಅಲ್ಲಿ ವೇಟ್ ಮಾಡಿ. ಸ್ವಲ್ಪ ಹೊತ್ತು ಈ ಪೇಜ್ ಅಲ್ಲಿ ವೇಟ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿಯಾಗಿ ಓಪನ್ ಆಗುತ್ತೆ, ನೋಡ್ತಾ ಇರಬಹುದು. ನನ್ನ ಹೆಸರಿನಲ್ಲಿ ಟೋಟಲ್ ಆಗಿ ಆರು ಸಿಮ್ ಗಳನ್ನ ತೆಗೆದುಕೊಳ್ಳಲಾಗಿದೆ, ಅದನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ ಎಲ್ಲಾ ನಂಬರ್ಗಳು ಯಾವುದು ಅದನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡ್ತಾ ಇರಬಹುದು. ಹಾಗೇನೆ ಮುಂದ್ಗಡೆ ಮೂರು ಆಪ್ಷನ್ ಕೊಟ್ಟಿದ್ದಾರೆ ಪ್ರತಿಯೊಂದು ನಂಬರ್ಗೂ ಕೂಡ. ಇದೇನು ಅನ್ನೋದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೊದಲನೇದಾಗಿ ಇದರಲ್ಲಿ ನಿಮ್ಮ ನಂಬರ್ ಯಾವ್ದೆಲ್ಲ ಇದೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಸೊ ನನ್ನ ಹತ್ರ ಈ ನಂಬರ್ ಇದೆ, ಇದು ನಂದೇ ನಂಬರ್, ಇದು ಕೂಡ ಹೌದು, ಹಾಗೇನೆ ಇದು ಕೂಡ ಹೌದು. ಇದು ಓಲ್ಡ್ ನಂಬರ್ ಬಟ್ ಇವಾಗ ಆಕ್ಟಿವ್ ಇಲ್ಲ ಇದು. ಹಾಗೇನೆ ಈ ನಂಬರ್ ಕೂಡ ಅಷ್ಟೇನೆ ಓಲ್ಡ್ ನಂಬರ್ ಇದು. ಹಾಗೇನೆ ಇಲ್ಲೊಂದು ನಂಬರ್ ಇದೆ.
ಬಟ್ ಇದು ಆಕ್ಟಿವ್ ಇದೆ, ಇದೊಂದು ಆಕ್ಟಿವ್ ಇಲ್ಲ ಈ ಸಿಮ್ ಒಂದು. ಇಲ್ಲಿರುವಂತಹ ಎಲ್ಲ ನಂಬರ್ಗಳು ಕೂಡ ನಂದೇನೆ. ಸೊ ಹೀಗಾಗಿ ಇಲ್ಲಿ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಇಲ್ಲ. ಬಟ್ ಇಲ್ಲೇನಾದ್ರೂ ನಂಬರ್ ತೋರಿಸ್ತಾ ಇರೋದು ನಿಮ್ಮ ಒಂದು ನಂಬರ್ ಅಲ್ಲ ಅನ್ನೋದಾದ್ರೆ ನೆಕ್ಸ್ಟ್ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಈ ಒಂದು ನಂಬರ್ ನಿಮ್ಮ ನಂಬರ್ ಅಲ್ಲ ಅಂತ ತಿಳ್ಕೊಳ್ಳಿ. ಅವಾಗ ಇದನ್ನ ಟಿಕ್ ಮಾಡ್ಕೊಳ್ಬೇಕು. ಹಾಗೇನೆ ಮುಂದ್ಗಡೆ ಮೂರು ಆಪ್ಷನ್ ಇದೆ ನೋಡಿ, ಇದರಲ್ಲಿ not my number ಅಂತ ಇದೆ ನೋಡಿ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಹಾಗೇನೆ ಇಲ್ಲಿ ರಿಪೋರ್ಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದೇನೆ ಇದು ನಿಮ್ಮ ನಂಬರೇನೆ, ಬಟ್ ಹಳೆ ನಂಬರ್ ಇವಾಗ ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಹಾಗೇನೆ ಫಾರ್ ಎಕ್ಸಾಂಪಲ್ ಇವೆರಡು ನಂಬರ್ ನಿಮ್ದೇನೆ, ಬಟ್ ಇವೆರಡನ್ನ ನೀವು ಇವಾಗ ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಅವೆರಡನ್ನ ಟಿಕ್ ಮಾಡ್ಕೊಳ್ಳಿ ಮತ್ತು ಇದರ ಮುಂದ್ಗಡೆ not required ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇವಾಗ ನೀವು ಯೂಸ್ ಮಾಡ್ತಾ ಇಲ್ಲ ಮತ್ತು ಅದರ ಅವಶ್ಯಕತೆ ಕೂಡ ನಿಮ್ಗೆ ಇಲ್ಲ ಅನ್ನೋದಾದ್ರೆ not required ಮೇಲೆ ಕ್ಲಿಕ್ ಮಾಡಬೇಕು. ಹಾಗೇನೆ ಈ ನಂಬರ್ ನಿಮ್ದು ಅಲ್ವೇ ಅಲ್ಲ ಅನ್ನೋದಾದ್ರೆ not required ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿಯಾಗಿ ನಿಮ್ ನಂಬರ್ ಅವಶ್ಯಕತೆ ಇದೆ ಅನ್ನೋದಾದ್ರೆ ರಿಕ್ವೈರ್ಡ್ ಅನ್ನ, ಅವಶ್ಯಕತೆ ಇಲ್ಲ ಅನ್ನೋದಾದ್ರೆ not required ಅನ್ನ, ಅಥವಾ ಆ ಒಂದು ನಂಬರ್ ನಿಮ್ದು ಅಲ್ವೇ ಅಲ್ಲ ಅನ್ನೋದಾದ್ರೆ ಸೆಲೆಕ್ಟ್ ಮಾಡ್ಕೊಂಡು ರಿಪೋರ್ಟ್ ನಾವು ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಾಗನೇ ರಿಪೋರ್ಟ್ ಸಬ್ಮಿಟ್ ಆಗುತ್ತೆ. ಹಾಗೇನೆ ಇಪ್ಪತ್ನಾಲ್ಕು ಗಂಟೆ ಅಥವಾ ನಲವತ್ತೆಂಟು ಗಂಟೆ ಒಳಗಾಗಿ ಆ ಒಂದು ನಂಬರ್ ಡಿಆಕ್ಟಿವೇಟ್ ಆಗುತ್ತೆ. ಸೊ ಈ ರೀತಿಯಾಗಿ ನೀವು ಸೇಫ್ ಆಗಿರಬಹುದು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹೆಸರಲ್ಲಿ ಬೇರೆ ಯಾರೋ SIM card ಅನ್ನ ತಗೊಂಡು ಅದನ್ನ ಮಿಸ್ಯೂಸ್ ಮಾಡ್ಕೊಂಡ್ರೆ ಆ ಒಂದು ತಪ್ಪುಗಳೆಲ್ಲ ನಿಮ್ಮ ಮೇಲೆ ಬರುವಂತಹ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿ ಇದನ್ನ ಮೊದಲು ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ನಿಮ್ಮ ಎಲ್ಲಾ ಫ್ರೆಂಡ್ಸಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿ. Thank you so much.